ಒಂದಾಗು ಮಂಕುತಿಮ್ಮ ಎನ್ನುವ ಡಿವಿಜಿಯವರ ಮಾತಿಗೆ ನಿತ್ಯ ನಿದರ್ಶನರಾಗಿರ್ತಕ್ಕಂಥ ಬಿಚ್ಚು ಹೃದಯದ ನೇರ ಮಾತಿನ ದಿಟ್ಟ ಸನ್ಯಾಸಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅವರು ಸಿದ್ಧಾರೂಢರ ಬಗ್ಗೆ ಎಷ್ಟೊಂದು ಶ್ರದ್ಧಾ ಭಕ್ತಿ ಅಂತ ಕೇಳಿದ್ರೆ ಪೂಜ್ಯ ಅಪ್ಪಾಜಿ ಅವರು ಮೊನ್ನೆ ನಾವು ಹುಕ್ಕೇರಿಗೆ ಹೋದಾಗ ಬಹಳ ವಿಜೃಂಭಣೆಯಿಂದ ಸಿದ್ಧಾರೂಢರ ಜ್ಯೋತಿಯನ್ನ ಸ್ವಾಗತ ಮಾಡಿಕೊಂಡಿರ್ತಕ್ಕಂಥ ಪಂಚಾಚಾರ್ಯ ಪೀಠದ ಒಬ್ಬ ಸ್ವಾಮೀಜಿ ಅವರು ಯಾರಾದ್ರಂದ್ರೆ ಅವರು ಹುಕ್ಕೇರಿ ಅಪ್ಪಾಜಿ ಅವರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಪರಮ ಪೂಜ್ಯರು ಒಂದು ಮಾತನ್ನ ಹೇಳಿದ್ರು, ನನಗೆ ಯಾವ ಪರಂಪರೆ ಈ ಪರಂಪರೆ ಗೊತ್ತಿಲ್ಲ, ಸಿದ್ಧಾರೂಢ ಅಂದ್ರೆ ನನಗೆ ಸಾಕ, ಪಂಚಪ್ರಾಣ ಅಂತಕ್ಕಂಥ ಮಾತನ್ನು ಅವರ ಆಶೀರ್ವಚನದಲ್ಲಿ ಅವತ್ತು ಹುಕ್ಕೇರಿಯೊಳಗೆ ಹೇಳಿದ್ರು. ಅಷ್ಟೇ ಅಲ್ಲದೆ ನಾವು ಸಿದ್ಧಾರೂಢ ಮಠಕ್ಕೆ ಯಾಕೆ ಆಗಲಿಲ್ಲಪ್ಪ ಅನ್ನುವಂಥ ಮಾತನ್ನು ಸಹಿತ ವ್ಯಕ್ತಪಡಿಸಿರ್ತಕ್ಕಂಥ ಪರಮ ಪೂಜ್ಯರು ಹುಕ್ಕೇರಿಯ ಶ್ರೀಗಳು ಪರಮ ಪೂಜ್ಯರಾಗಿರ್ತಕ್ಕಂಥ ಚಂದ್ರಶೇಖರ ಶಿವಾಚಾರ್ಯ ಅಪ್ಪಾಜಿಯವರ ಪವಿತ್ರವಾದ ಶ್ರೀಚರಣಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ ಅವರನ್ನು ಕೂಡ ತುಂಬು ಹೃದಯದಿಂದ ಸ್ವಾಗತ ಬಯಸ್ತಾ ಇದ್ದೇನೆ. ಅದರಂತೆ ಇನ್ನೊಬ್ಬರು ಇವತ್ತಿನ ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥವರು ಪರಮ ಪೂಜ್ಯರು ಜಗದ್ಗುರು ಆಚಾರ್ಯ ಮಹಾಮಂಡಲೇಶ್ವರ ಅಸಂಗಾನಂದ ಗಿರಿ ಅಪ್ಪಾಜಿಯವರು ಕೂಡ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದಾರೆ. ಪರಮ ಪೂಜ್ಯರಿಗೂ ಕೂಡ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತ ಬಯಸ್ತಾ ಇದ್ದೇನೆ. ಅದರಂತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ರಾಮಕೃಷ್ಣ ಆಶ್ರಮದ ಪರಮ ಪೂಜ್ಯರು ಜಿತ್ಕಾಮಾನಂದಜಿ ಮಹಾರಾಜ್ ಅವರಿಗೂ ಕೂಡ ಅನಂತ ಪ್ರಣಾಮಗಳನ್ನ ಸಮರ್ಪಿಸುತ್ತಾ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತ ಬಯಸ್ತಾ ಇದ್ದೇನೆ. ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ಈ ಎಲ್ಲ ಕಾರ್ಯಕ್ರಮಗಳ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥವರು, ಕರ್ನಾಟಕ ರತ್ನ ಅಂತಕ್ಕಂಥ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥವರು, ಜೊತೆಗೆ ಪದ್ಮವಿಭೂಷಣ ಅಂತಕ್ಕಂಥ ಒಂದು ಪ್ರಶಸ್ತಿಗೆ ಭಾಜನರಾಗಿ, ಅಷ್ಟೇ ಅಲ್ಲದೆ ಧಾರ್ಮಿಕ ಮತ್ತು ಸಾಮಾಜಿಕ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅತ್ಯಂತ ಗಣನೀಯವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿರ್ತಕ್ಕಂಥವರು ಪರಮ ಪೂಜ್ಯರಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅಪ್ಪಾಜಿ ಅವರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಪರಮ ಪೂಜ್ಯರು ನಮ್ಮ ಕರೆಯನ್ನು ಮನ್ನಿಸಿ ಇವತ್ತಿನ ದಿವಸ ಬಂದು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಪರಮ ಪೂಜ್ಯರಾದ ಡಾಕ್ಟರ್ ರಾಜರ್ಷಿ ವೀರೇಂದ್ರ ಹೆಗ್ಗಡೆ ಅಪ್ಪಾಜಿ ಅವರಿಗೂ ಕೂಡ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ ಅವರನ್ನು ಕೂಡ ತುಂಬ.